Praise lord ಎಲ್ಲರಿಗೂ. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಆದಿಕಾಂಡ 1ನೇ ಅಧ್ಯಾಯ ಅದರ 1ರಿಂದ 4 ವಚನವರೆಗೂ. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು. ಭೂಮಿಯು ಕ್ರಮವಿಲ್ಲದೆ ಬರಿದಾಗಿಯೂ ಇತ್ತು. ಆದಿ ಸಾಗರದ ಮೇಲೆ ಕತ್ತಲಿತ್ತು. ದೇವರಾತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು. ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು. ದೇವರು ಆ ಬೆಳಕನ್ನು ಒಳ್ಳೆಯದೆಂದು ನೋಡಿದನು. ದೇವರು ಬೆಳಕನ್ನು ಕತ್ತಲೆಯನ್ನು ಬೇರೆ ಬೇರೆ ಮಾಡಿ ಬೆಳಕಿಗೆ ಹಗಲೆಂದು ಕತ್ತಲೆಗೆ ಇರುಳೆಂದು ಹೆಸರಿಟ್ಟನು. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ನೋಡುವಾಗ ಅಂದರೆ ಆದಿಯಲ್ಲಿ ದೇವರು ಆಕಾಶ ಭೂಮಿಯನ್ನು ಮಾಡಿದ್ರು, ಉಂಟು ಮಾಡಿದ್ರು. ಉಂಟು ಮಾಡುವಾಗ ಭೂಮಿ ಏನಾಗಿತ್ತು? ಕ್ರಮವಿಲ್ಲದೆ ಅಂದರೆ ಭೂಮಿಯು ಬರೀ ಶೂನ್ಯವಾಗಿ ಇತ್ತು. ಇರುವಾಗ ದೇವರು ಏನು ಮಾಡಿದ್ರು? ಆಮೇಲೆ ದೇವರ ಆತ್ಮರು ಆತ್ಮದ ಮೇಲೆ ಚಲಿಸ್ತಾರೆ. ಅಂದರೆ ದೇವರು ಏನು ಮಾಡ್ತಾಯಿದ್ರು? ನಡೆದಾಡ್ತಾ ಇದ್ರು. ಆವಾಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತಂತೆ. ಅಂದರೆ ದೇವರು ಬೆಳಕಾಗಲಿ ಎಂದು ನುಡಿದಾಗ ಬೆಳಕಾಯಿತು. ಆಗ ದೇವರು ಆ ಬೆಳಕನ್ನು ಕತ್ತಲೆಯನ್ನು ಬೇರ್ಪಡಿಸಿ ಏನು ಮಾಡಿದ್ರು? ಆ ಬೆಳಕಿಗೆ ಹಗಲೆಂದು ರಾತ್ರಿಗೆ ಇರುಳೆಂದು ಹೆಸರಿಟ್ಟು ಏನು ಮಾಡಿದ್ರು? ದೇವರು ಬೇರೆ ಬೇರೆ ಮಾಡಿದ್ರು. ಹಾಗೆ ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ದೇವರು ಕತ್ತಲೆಯನ್ನು ಬೇರ್ಪಡಿಸಿ ಬೆಳಕಿಗೆ ಬರುವಂತೆ ನಮಗೆ ದೇವರು ಸಹಾಯ ಮಾಡಲಿ. ಈ ಸಮಯ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ದೇವರೇ, ನಿನಗೆ ಸ್ತೋತ್ರ ಕರ್ತನೆ. ಹೌದು ತಂದೆಯಾದ ದೇವರೇಪ್ಪ, ಭೂಮಿ ಆಕಾಶಗಳು ನಕ್ಷತ್ರಗಳನ್ನು ಸಹಿತ ನಮಗಾಗಿ ನೀನು ಉಂಟು ಮಾಡಿದ್ದಿ ದೇವ ಕರ್ತನೆ. ಮನುಷ್ಯರನ್ನು ಕೂಡ ನೀನು ಮಣ್ಣಿನಿಂದ ತೆಗೆದುಕೊಂಡು ನಮ್ಮನ್ನು ಉಂಟು ಮಾಡಿದ್ದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆಪ್ಪ. ಈ ವಿಡಿಯೋ ವಾಚ್ ಮಾಡಿದಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಬಲಪಡಿಸು. ಆರೋಗ್ಯ ಇದ್ದದ ಕರ್ತನೆ, ಆರೋಗ್ಯವನ್ನು ಕೊಡ್ರಿ ಸ್ವಾಮಿ. ಪ್ರತಿಯೊಬ್ಬರಿಗೂ ಆಶೀರ್ವದಿಸಿ ಬಲಪಡಿಸಿರೆಂದು ಯೇಸು ಕ್ರಿಸ್ತನ